ವಿಮಾನ ನಿಲ್ದಾಣಕ್ಕೆ ಮುರುಣಾಪುರಕ್ಕೆ ಹೋಗತಕ್ಕಂಥ ರಸ್ತೆ ಕಾಮಗಾರಿ ಕಳೆದ 10 ವರ್ಷಗಳಿಂದ ಆಗ್ತಾ ಇಲ್ಲ. ನಿಲ್ದಾಣಕ್ಕೆ ಮುರುಣಾಪುರಕ್ಕೆ ಹೋಗತಕ್ಕಂಥ ರಸ್ತೆ ಕಾಮಗಾರಿ ಕಳೆದ 10 ವರ್ಷಗಳಿಂದ ಆಗ್ತಾ ಇಲ್ಲ. ಈ ಭಾಗದಲ್ಲಿ ಜನರು ವಾಸಿಸ್ತಾರೆ ಅನ್ನತಕ್ಕಂಥದ್ದನ್ನೇ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಮರೆತು ಹೋಗಿದ್ದಾರೆ. ಇಂಥ ಹತ್ತಾರು ಹೋರಾಟಗಳನ್ನು, ಮನವಿಗಳನ್ನು ನಾವು ನೂರಾರು ಬಾರಿ ಮಹಾನಗರ ಪಾಲಿಕೆಗೆ ಮತ್ತು MLA ಸಾಹೇಬರಿಗೆ ಕೊಟ್ಟರು ಕೂಡ ಈ ಒಂದು ಕೆಲಸ ಕಾರ್ಯಗಳು ಪ್ರಾರಂಭವಾಗಿಲ್ಲ. ಇವತ್ತಿನ ದಿವಸ ನಾವು ಉಗ್ರ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಇಂಡಿಯನ್ ಗೋಡೌನ್ ಈ ಒಂದು ಸರ್ಕಲ್ನಲ್ಲಿ ಏರ್ಪಡಿಸಿದಾಗ ಈ ಒಂದು ಹೋರಾಟಕ್ಕೆ ಸ್ಪಂದಿಸಿ ಮಾನ್ಯ ಶಾಸಕರಾಗಿರ್ತಕ್ಕಂಥ ವಿಠಲ್ ಕಟಕದೊಂಡ ಸಾಹೇಬರು, ಪೂಜ್ಯ ಮಹಾಪೌರರಾಗಿರ್ತಕ್ಕಂಥ ಕರಡಿ ಅವರು, ಉಪ ಮಹಾಪೌರರಾಗಿರ್ತಕ್ಕಂಥ ರಾಜು ಜಾಧವ್ ಅವರು ಹಾಗೂ ಮಹಾನಗರ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ಶಫೀಕ್ ಮನಗುಳಿ ಅವರು, ಅಧಿಕಾರಿ ವರ್ಗದವರೆಲ್ಲ ಮತ್ತು ನಾಗರಗೋಜಿ ಕಾಂಟ್ರಾಕ್ಟರ್ ಅವರು ಬಂದು ನಾವು ನಾಳೆ 23ನೇ ತಾರೀಕು ಎಷ್ಟೊತ್ತಿದ್ರು ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡ್ತೀವಿ, ತಾವು ಯಾವುದೇ ಭಯಪಡುವ ಅವಶ್ಯಕತೆ ಇಲ್ಲ, ಹೋರಾಟವನ್ನು ಮಾಡುವ ಅವಶ್ಯಕತೆ ಇಲ್ಲ. ಒಂದು ವೇಳೆ ನಾವು ಕೆಲಸ ಕಾರ್ಯಕ್ರಮ ಪ್ರಾರಂಭ ಮಾಡದೆ ಹೋದರೆ ತಾವು ಯಾವುದೇ ರೀತಿಯ ನಿರ್ಣಯವನ್ನು ತೆಗೆದುಕೊಳ್ಬಾರ್ದಂತ ಮಾತನ್ನು ಹೇಳಿದ್ದಕ್ಕಾಗಿ ಅವರ ಒಂದು ಮಾತಿಗೆ ನಾವು ಬೆಲೆ ಕೊಟ್ಟು ಇವತ್ತು ಹೋರಾಟಗಾರರೆಲ್ಲ ನಿರ್ಣಯಿಸಿ ನಾವು ಹೋರಾಟವನ್ನು ಹಿಂಸರಿಸಿದ್ದೇವೆ. ಒಂದು ವೇಳೆ ಈ ಭಾಗ ಹಗಲು ರಾತ್ರಿ ಅನ್ನೋದೇ ವಾಹನಗಳ ಸಂಚಾರ ಆಗ್ತದೆ. ಯಾಕಂದರೆ ಇಲ್ಲಿ ಒಂದು ಕಡಿ ಮಷಿನ್ಗಳಿರುವುದರಿಂದ ಭಾರಿ ಭಾರಿ ದೊಡ್ಡ ವಾಹನಗಳು ಈ ರಸ್ತೆಯಲ್ಲಿ ಹಾಯ್ದು ಈ ಒಂದು ರಸ್ತೆ ದುರಸ್ತಿ ಕಾಣ್ತಾ ಇಲ್ಲ. ಮತ್ತು ಈ ಒಂದು ರಸ್ತೆ ಹಾಳಾಗಲಿಕ್ಕೆ ಆ ಕಡಿ ಮಷಿನ್ಗಳ ಮತ್ತು ಅವರ ಒಂದು ಮಾಲೀಕರು ಕೂಡ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅವರು ಕೂಡ ಮುತುವರ್ಜಿ ವಹಿಸಿ ಈ ರಸ್ತೆಯ ಒಂದು ಮಾಡಿಸ್ಲಿಕ್ಕೆ ಶಾಸಕರಿಗೆ, ಅಧಿಕಾರಿಗಳಿಗೆ ಒತ್ತಡ ತರಬೇಕಾಗಿತ್ತು. ಅವ್ರ ಹೋರಾಟಗಾರರು ಸ್ಪಂದಿಸುವುದಿಲ್ಲ ಮತ್ತು ಯಾವುದೇ ಸಹಾಯ ಸಹಕಾರ ಇಲ್ಲ. ಆದರೆ ಈ ರಸ್ತೆ ಉಪಯೋಗ ಮಾತ್ರ ತಗೊಳ್ತಾ ಇದ್ದಾರೆ. ಅದಕ್ಕೆ ಈ ಒಂದು ರಸ್ತೆ ದುರಸ್ತಿಗೆ ಅವರು ಕೂಡ ನೇರ ಹಾಳಾಗಲಿಕ್ಕೆ ಅವರು ನೇರ ಹೊಣೆಗಾರರಾಗಿದ್ದಾರೆ. ಸರ್ಕಾರ ಕೂಡಲೇ ಇತ್ತ ಕಡೆ ಗಮನಹರಿಸಿ ನಾಳಿನ ದಿವಸ 23ನೇ ತಾರೀಕು ಕೆಲಸ ಕಾರ್ಯಗಳನ್ನು, ರಸ್ತೆ ರಿಪೇರಿ ಕಾರ್ಯವನ್ನು ಮಾಡದೆ ಹೋದರೆ ನಾವು ಮತ್ತೆ ಎಲ್ಲ ಸಮಸ್ತ ನಾಗರಿಕರು, ಮಹಿಳೆಯರು, ತಾಯಿ ತಂಗಿಯರು, ಅಣ್ಣ ತಮ್ಮಂದಿರು, ಹೋರಾಟಗಾರರೆಲ್ಲ ಆಗಮಿಸಿ ಮತ್ತೆ ಉಗ್ರ ಧರಣಿ ಸತ್ಯಾಗ್ರಹವನ್ನು ಕೈಗೊಳ್ಳಲಿದ್ದೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಉತ್ತರ ಕರ್ನಾಟಕ ಸಮಗ್ರ ಅಭಿವೃದ್ಧಿ ವೇದಿಕೆ ಸಂಚಾಲಕ ದಾನೇಶ್ ಔಟಿ, ನ್ಯಾಯವಾದಿಗಳು, ವಿಜಯಪುರ, ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎದಕ್ಕೆ ಸ್ಟ್ರೈಕ್ ಮಾಡ್ಲಿದ್ದಿ ಸರ್?
ಇದು ವಿಜಯಪುರ ಜಿಲ್ಲೆಯಲ್ಲಿ 16 ನಂಬರ್ ವಾರ್ಡಿನಲ್ಲಿ IOC ಪಂಪ್ನಿಂದ FCI godown Gandhinagar ಮುಖಾಂತರ ಬಸವನಗರ ಮೇಲಿಂದ ಬುರ್ನಾಪುರಕ್ಕೆ ಹೋಗುವ ರಸ್ತೆ ಹದಗೆಟ್ಟು ಸುಮಾರು ವರ್ಷಗಳಾದವು. ಅದಕ್ಕೇನದ, ಅದಕ್ಕೆ ಒಬ್ಬರೊಬ್ಬರು ಬಿದ್ದು ಬಿದ್ದು ಕೈಕಾಲು ಮುರ್ಕೊಳಕತ್ತಾರ. ಇದು ಒಟ್ಟಿ ನಮ್ಮ ಶಾಸಕರ ಅದ್ರ ಮೇಲೆ ಗಮನ ವಹಿಸಲಾಗ್ಯಾರ. ಇದು ನಾವು ಐದನೇ ಸ್ಟ್ರೈಕ್ ಮಾಡ್ಲಕತ್ತೀವಿ, ಐದನೇ ಸಲ ಆಯ್ತು. ಬಂದಾಗ ಶಾಸಕರು ಬರೀ ಮಾಡ್ತೇವು, ಬರೀ ಮೂಗಿಗೆ ಬೆಣ್ಣೆ ಹಚ್ಚು ಕೆಲಸ ಮಾಡ್ಲಕತ್ತೀವಿ. ಅದಕ್ಕೆ ಈ ಸಲ ಏನು ಮಾಡಿದ್ವು ನಾವು, ಅಹೋರಾತ್ರಿ ಸತ್ಯಾಗ್ರಹದ ಪರ್ಮಿಷನ್ ತೆಗೆದು ಅಹೋರಾತ್ರಿ ಸತ್ಯಾಗ್ರಹ ಮಾಡ್ಬೇಕಂತ ಹೇಳಿ ಎಲ್ಲ ನಗರದ ಯೋಗಾಪುರ, ಹಮಲ್ ಕಾಲನಿ, ಗಾಂಧಿನಗರ, ಮಹಾತ್ಮ ಗಾಂಧಿನಗರ, ಬಾಯಿಕಟ್ಟಿ ತಾಂಡ ಹಾಗೂ ಬಸವನಗರದ ಎಲ್ಲ ಜನರು, ಕೂಲಿ ಕಾರ್ಮಿಕರು ಕೆಲಸ ಬಗ್ಸಿ ಬಿಟ್ಟು ಮೊದಲಿದು ಒಳ್ಳೆಯ ಕೆಲಸಕ್ಕೆ ಇದಕ್ಕೆ ಮುಂದಾಗಬೇಕಂತ ಇಲ್ಲಿ ಅಹೋರಾತ್ರಿ ಸತ್ಯಾಗ್ರಹದಲ್ಲಿ ಕೂಡ್ಕೊಂಡಿದ್ದೆವು. ಅದಕ್ಕೆ ನಾವು ಮುಂಜಾನೆ 6ಕ್ಕೆ ಕೂತೇವ್ರಿ. ಅದಕ್ಕೆ ಏನದ 11 ಗಂಟೆಗೆ ನಮ್ಮ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವಿಠಲ್ ಕಟಕದೊಂಡ ಸಾಹೇಬರು, ಈಗ ಕುಂದ್ರಬೇಡ್ರಿ, ಭಾಳ ಬಿಸಿಲೈತಿ, ಏನಂದ್ರೆ ನಿಮಗೆ ಒಟ್ಟು ಇನ್ನು 2-3 ದಿನಗಳಲ್ಲಿ ಈ ರೋಡಿನ ಪೂಜೆ ಮಾಡಿ 23ನೇ ತಾರೀಕಿಗೆ ಟೆಂಡರ್ ಆಗೈತಿ, 23ನೇ ತಾರೀಕಿಗೆ ಎನಿ ಕಂಡೀಷನ್ ಈ ಕೆಲಸ ಕಾಮಗಾರಿ ಪ್ರಾರಂಭ ಮಾಡ್ತೀನಿ ಅಂತೇಳಿ ಆಶ್ವಾಸನೆ ಕೊಟ್ರೆ. ಮತ್ತು ನಾವು ಆದರೂ ಅವ್ರಿಗೆ ಅದನ್ನು ಹೇಳೆವು, ಈ ಆಶ್ವಾಸನೆ ಮತ್ತು ತಪ್ಪು ಅಂತಂದ್ರೆ 24ನೇ ತಾರೀಕಿಗೆ ಮತ್ತು ನಾವು ಇಲ್ಲಿಂದ ಎಲ್ಲ ಜನರು ಸೇರಿ ಮತ್ತು ಸತ್ಯಾಗ್ರಹ ಪ್ರಾರಂಭ ಮಾಡ್ತೇವೆ. ಈಗ ಶಾಂತಿ ಸತ್ಯಾಗ್ರಹ ಮಾಡೆವು, ಮುಂದಿನ ದಿನಮಾನಗಳಲ್ಲಿ ಕ್ರಾಂತಿಯ ಮುಖಾಂತರ ಸತ್ಯಾಗ್ರಹದ ನಿರೂಪಣೆ ಚೇಂಜ್ ಆಗ್ತದೆ ಅಂತೇಳಿ ಈ ನಿಮ್ಮ i20ಯ ಪತ್ರಿಕೆ ಮುಖಾಂತರ ಹೇಳ್ತಾ ಇದ್ದೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿ ಬಾಬಾ ಸಾಹೇಬ್ ಪತ್ರಿಕೆ.